ನಗರದ ಎಂಜಿ ರಸ್ತೆಯಲ್ಲಿರುವ ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪದಲ್ಲಿ ನಗರದಲ್ಲೇ ಪ್ರಪ್ರಥಮ ಹಾಗೂ ಅತಿದೊಡ್ಡ ಶೈಕ್ಷಣಿಕ ಮೇಳ ಎಜುಕೇಷನ್ ಎಕ್ಸ್ಪೋ ಆಯೋಜಿಸಿದೆ. ಇದೇ ಜನವರಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರರಂದು ಬೆಳಿಗ್ಗೆ ಹತ್ತರಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಎರಡು ದಿನಗಳ ಕಾಲ ಶೈಕ್ಷಣಿಕ ಜಾತ್ರೆ ನಡೆಯಲಿದೆ ಎಂದು ಜನಮಿತ್ರ ಪ್ರಧಾನ ಸಂಪಾದಕ ಎಚ್ಪಿ ಮದನ್ಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಗುರುವಾರ ಮಾತನಾಡಿದ ಅವರು, ಹಾಡು ಹಳೆಯದಾದರೇನು ಭಾವ ನವನವೀನ ಅನ್ನೋ ಹಾಗೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮಾಧ್ಯಮ ಲೋಕಕ್ಕೆ ಅಡಿಯಿಟ್ಟ ಜನಮಿತ್ರ ಪತ್ರಿಕೆ ಅಂದಿನಿಂದ ಇಂದಿನವರೆಗೂ ಎಲ್ಲದರಲ್ಲೂ ಹೊಸತನ, ವಿಭಿನ್ನತೆಗೆ ಮುಖವಾಣಿಯಾಗಿ ಜನಮನ ಗೆದ್ದಿದೆ. ಇದೀಗ ಹಾಸನದಲ್ಲಿ ಪ್ರಪ್ರಥಮ ಹಾಗೂ ಅತಿದೊಡ್ಡ ಶೈಕ್ಷಣಿಕ ಮೇಳ ಎಜುಕೇಷನ್ ಎಕ್ಸ್ಪೋ ಆಯೋಜಿಸಿದೆ. ಜನವರಿ ಇಪ್ಪತ್ತೈದರಂದು ಶನಿವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಪದ್ಮಶ್ರೀ ಪುರಸ್ಕೃತ ಶಿಕ್ಷಣ ಸಂತ ಹರೇಕಳ ಹಾಜಬ್ಬ ಅವರು ಶಿಕ್ಷಣ ಜಾತ್ರೆಗೆ ಶುಭ ಚಾಲನೆ ನೀಡಲಿದ್ದಾರೆ. ಈ ಕ್ಷಣಕ್ಕೆ ಹಲವು ಮಹನೀಯರು ಸಾಕ್ಷಿಯಾಗಲಿದ್ದಾರೆ. ನಮ್ಮೂರು ಹಾಸನ ಜೊತೆಗೆ ಪಠ್ಯ ಮತ್ತು ಪಠ್ಯೇತರ ಶಿಕ್ಷಣಕ್ಕೆ ಸಂಬಂಧಿಸಿದ ರಾಜ್ಯದ ವಿವಿಧೆಡೆಗಳಿಂದ ಪ್ರತಿಷ್ಠಿತ ಐವತ್ತಕ್ಕೂ ಹೆಚ್ಚು ಶಿಕ್ಷಣ ಮಳಿಗೆಗಳು ಒಂದೇ ಸೂರಿನಡಿ ಜಮಾವಣೆಗೊಳ್ಳಲಿವೆ. ಇಂಥದ್ದೊಂದು ಅಪರೂಪದ ವೇದಿಕೆಯನ್ನು ನಿಮ್ಮ ಜನಮಿತ್ರ ಕಲ್ಪಿಸಿಕೊಟ್ಟಿದೆ. ಮಕ್ಕಳ ಬಗ್ಗೆ ಅಪಾರ ಆಸೆ ಆಕಾಂಕ್ಷೆ ಇಟ್ಟುಕೊಂಡಿರುವ ಹೆತ್ತವರು, ಕನಸು ಕಾಣುತ್ತಿರುವ ಮಕ್ಕಳು, ಹೆಸರಾಂತ ಶಿಕ್ಷಣ ಸಂಸ್ಥೆಗಳ ಆಡಳಿತ ಮಂಡಳಿಯವರೊಂದಿಗೆ ನೇರ ಮತ್ತು ಮುಕ್ತವಾಗಿ ಮಾತನಾಡಬಹುದು. ಮಕ್ಕಳ ಭವಿಷ್ಯದ ಓದು, ಅವರನ್ನು ಸರ್ವ ರೀತಿಯಲ್ಲಿ ಪರಿಪೂರ್ಣಗೊಳಿಸುವ, ಅಣಿಗೊಳಿಸುವ ಸಲಹೆ ಮಾರ್ಗದರ್ಶನ ಜನಮಿತ್ರ ಎಜುಕೇಷನ್ ಮೇಳದಲ್ಲಿ ಸಿಗಲಿದೆ ಎಂದರು. ಒಟ್ಟಿನಲ್ಲಿ ಶೈಕ್ಷಣಿಕ ಮಾಹಿತಿ, ಮಾರ್ಗದರ್ಶನ ಜೊತೆಗೆ ಚರ್ಚೆ, ವಿಚಾರ ವಿನಿಮಯ, ಜಾಬ್ ಮೇಳ, ಚಿತ್ರಕಲಾ ಸ್ಪರ್ಧೆ, ಪೋಷಕರಿಗಾಗಿ ಟ್ಯಾಲೆಂಟ್ ಶೋ ಸ್ಪರ್ಧೆ, ಹಾಡು, ಜೋಕು, ಮ್ಯಾಜಿಕ್ ಇತ್ಯಾದಿ ಮನರಂಜನಾ ಕಾರ್ಯಕ್ರಮ ಇದ್ದು ಹೊಸ ಅನುಭವ ಸಿಗಲಿದೆ. ಎಲ್ಲದಕ್ಕೂ ಉಚಿತ ಪ್ರವೇಶವಿದೆ. ಸರ್ವರು ಆಗಮಿಸಿ ಯಶಸ್ವಿಗೊಳಿಸಿ ಎಂದು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ವ್ಯವಸ್ಥಾಪಕ ಸಂಪಾದಕರಾದ ಸಿಆರ್ ನವೀನ್, ಜಾಹೀರಾತು ವಿಭಾಗದ ವ್ಯವಸ್ಥಾಪಕ ಅಭಿಜಿತ್ ಉಪಸ್ಥಿತರಿದ್ದರು.
ಸರಿಸುಮಾರು ಅರವತ್ತು ಮೂರು ವರ್ಷಗಳ ಸುದೀರ್ಘವಾದಂತಹ ಈ ಹಾದಿಯಲ್ಲಿ ನಮ್ಮ ಪಾತ್ರ ಒಂದು ಹದಿನಾಲ್ಕು ಹದಿನೈದು ವರ್ಷ. ಅದಕ್ಕೂ ಮುಂಚೆ ಜನಮಿತ್ರ ಪತ್ರಿಕೆ ಆರಂಭದಿಂದ ಇಂದಿನವರೆಗೂ ಹಾಸನ ಜಿಲ್ಲೆ ಸೇರಿದಂತೆ ಚಿಕ್ಕಮಗಳೂರು, ಮೈಸೂರು ಪ್ರಾಂತ್ಯದಲ್ಲಿ ಒಟ್ಟು ಈಗ ಹತ್ತು ಜಿಲ್ಲೆಗಳಲ್ಲಿ ಜನಮಿತ್ರ ಪತ್ರಿಕೆ ಪ್ರಸಾರವನ್ನು ಹೊಂದಿದೆ. ಈ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಹಾಸನ ಜಿಲ್ಲೆಯಲ್ಲಿ ಶೈಕ್ಷಣಿಕವಾದಂತಹ ಒಂದು ಸಂಭ್ರಮದ ಹಬ್ಬವನ್ನು ಎಜುಕೇಶನ್ ಎಕ್ಸ್ಪೋ ಎರಡು ಸಾವಿರದ ಇಪ್ಪತ್ತೈದು ಹೆಸರಿನಲ್ಲಿ ಜನಮಿತ್ರ ದಿನಪತ್ರಿಕೆ ಈ ಒಂದು ಕಾರ್ಯಕ್ರಮವನ್ನ ಫೆಬ್ರವರಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರರಂದು ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಆಯೋಜನೆ ಮಾಡಿದೆ. ಶೈಕ್ಷಣಿಕವಾಗಿರುವಂತಹ ಈ ಕಾರ್ಯಕ್ರಮ ಬರೀ ಶೈಕ್ಷಣಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಸ್ಟಾಲ್ಗಳು ಮಾತ್ರ ಅಲ್ಲ, ಅದಕ್ಕೆ ಸಂಬಂಧಪಟ್ಟಂತಹ ಪೂರಕವಾದಂತಹ ವಿದ್ಯಾರ್ಥಿಗಳ ಅನುಕೂಲವಾಗುವಂತಹ ಹ್ಯಾಂಡ್ ರೈಟಿಂಗ್ ಬರವಣಿಗೆ ಇರ್ಬೋದು, ಇಲ್ಲ ಚಿತ್ರಕಲಾ ಸ್ಪರ್ಧೆ ಇರ್ಬೋದು, ಮಕ್ಕಳಿಗೆ ವೇಷಭೂಷಣ ಸ್ಪರ್ಧೆ ಇರ್ಬೋದು ಮತ್ತು ನೃತ್ಯ ಸ್ಪರ್ಧೆ ಇರಬಹುದು. ಹೀಗೆ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವ ಮೂಲಕ ಮಕ್ಕಳಿಗೆ ಶೈಕ್ಷಣಿಕವಾಗಿ ಪೂರಕವಾದಂತಹ ಒಂದು ವಾತಾವರಣ ಸೃಷ್ಟಿ ಮಾಡುವ ನಿಟ್ಟಿನಲ್ಲಿ ನಮ್ಮ ಜನಮಿತ್ರ ಪತ್ರಿಕೆಯ ಸಂಪಾದಕ ಸಂಪಾದಕರಾದಂತಹ ಸಿ ಆರ್ ನವೀನ್ ಅವರು ಮತ್ತೆಲ್ಲ ಬಳಗ, ಇವತ್ತು ನಮ್ಮ ಜೊತೆ ನಮ್ಮ ಪತ್ರಿಕೆಯ ವ್ಯವಸ್ಥಾಪಕರಾದಂತಹ ಅಭಿಜಿತ್ ಅವರಿದ್ದಾರೆ. ಈ ಎಲ್ಲ ಬಳಗ ಒಂದು ಮೊದಲ ಬಾರಿಗೆ ಒಂದು ಒಳ್ಳೆ ಪ್ರಯತ್ನವನ್ನ ಈ ಜಿಲ್ಲೆಯಲ್ಲಿ ಮಾಡ್ತಾ ಇದೆ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಇರಲಿ ಮತ್ತು ಇಡೀ ಜಿಲ್ಲೆಯ ಜನ ಈ ಒಂದು ಅವಕಾಶವನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತೇಳಿ ನಾವು ಕೋರ್ತೇವೆ. ಇದೊಂದು ವಿಶೇಷವಾದಂತಹ, ವಿಶಿಷ್ಟವಾದಂತಹ, ವಿಭಿನ್ನವಾದ ಕಾರ್ಯಕ್ರಮ ಅಂತ ಅನ್ಕೊಂಡಿದ್ದೇವೆ. ಈ ಸಮಾರಂಭದಲ್ಲಿ ಈ ಸಮಾರಂಭನ ಇಪ್ಪತ್ತೈದನೇ ತಾರೀಕು ಪದ್ಮಭೂಷಣ ಶಿಕ್ಷಣ ತಜ್ಞ ಹರೇಕಳ ಹಾಜಬ್ಬನವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಅದಾದ ನಂತರ ಕಾರ್ಯಕ್ರಮದಲ್ಲಿ ಅನೇಕ ಶಿಕ್ಷಣ ತಜ್ಞರು ಸೇರಿದ ಹಾಗೆ ಅನೇಕ ವಿಚಾರ ವಿನಿಮಯ, ವಿದ್ಯಾರ್ಥಿಗಳೊಂದಿಗೆ ಚರ್ಚೆ, ಪೋಷಕರೊಂದಿಗೆ ಚರ್ಚೆಯನ್ನ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಶೈಕ್ಷಣಿಕವಾಗಿ ನಡೆಯುವಂತಹ ಈ ಕಾರ್ಯಕ್ರಮದಲ್ಲಿ ಈ ಜಿಲ್ಲೆಯ ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಒಂದು ಹೊಸ ಅನುಭವವನ್ನು ಕೊಡುವಂತ ಪ್ರಯತ್ನವನ್ನ ಜನಮಿತ್ರ ಬಳಗ ಮಾಡ್ತಾ ಇದೆ. ಈ ಕಾರ್ಯಕ್ರಮ ಎರಡು ದಿನಗಳ ಕಾಲ ಈ ಕಾರ್ಯಕ್ರಮ ಬೆಳಗ್ಗೆ ಇಂದ ಆರಂಭವಾದರೆ ರಾತ್ರಿ ಒಂಬತ್ತು ಗಂಟೆವರೆಗೂ ಈ ಕಾರ್ಯಕ್ರಮ ನಡೆಯುತ್ತದೆ. ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪ ಮತ್ತು ಒಳಭಾಗದಲ್ಲಿ ಮತ್ತು ಹೊರಭಾಗದಲ್ಲಿ ಎರಡು ಕಡೆ ಕಾರ್ಯಕ್ರಮದ ವ್ಯವಸ್ಥೆ ಆಗಿದೆ. ಈ ಕಾರ್ಯಕ್ರಮ ಜನಮಿತ್ರ ಪತ್ರಿಕೆಯ ನಮ್ಮ ಕಾರ್ಯಕ್ರಮಗಳಲ್ಲಿ ಒಂದು. ನಾವು ಇಷ್ಟವರೆಗೂ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ನಾವು ಯಾವುದೇ ಕಾರ್ಯಕ್ರಮಗಳಿಗೆ ಈ ಸಾರ್ವಜನಿಕ ವಂತಿಗೆ, ರಾಜಕಾರಣಿಗಳು, ಅಧಿಕಾರಿಗಳು ಇವರ ಹತ್ರ ಯಾವುದೇ ಸಹಾಯವನ್ನು ಇಲ್ಲಿವರೆಗೆ ನಾವು ತಗೊಂಡಿಲ್ಲ, ತಗೊಳೋದಿಲ್ಲ. ಇದೊಂದು ನಮ್ದು ಪಾಲಿಸಿ ಜನಮಿತ್ರ ಪತ್ರಿಕೆದು. ಏನೇ ಇದ್ರೂ ನಮ್ಮ ಪತ್ರಿಕೆಯ ವ್ಯವಸ್ಥೆ ಒಳಗಡೆ ಏನಿದೆ ಅಷ್ಟರೊಳಗೆ ನಾವು ಕಾರ್ಯಕ್ರಮವನ್ನು ಮೊದಲಿಂದ ಮಾಡ್ಕೋಬಹುದು. ಈಗಲೂ ಕೂಡ ಅದೇ ಕಾರ್ಯಕ್ರಮವನ್ನು ಅದೇ ರೀತಿ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಸಂಸದರನ್ನ, ಈ ಕ್ಷೇತ್ರದ ಶಾಸಕರನ್ನು ನಾವು ಆಹ್ವಾನಿಸಿದ್ದೇವೆ ಕಾರ್ಯಕ್ರಮಕ್ಕೆ. ಅವರು ಕೂಡ ಅತಿಥಿಗಳಾಗಿರ್ತಾರೆ. ಈ ಎರಡು ದಿನಗಳ ಕಾರ್ಯಕ್ರಮದಲ್ಲಿ ನಿಮ್ಮ ಪಾಲ್ಗೊಳ್ಳುವಿಕೆ ಬಹಳ ಮುಖ್ಯ. ಪ್ರಚಾರ ಮಾಡದಿದ್ರು ಪರವಾಗಿಲ್ಲ, ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮದ ಬಗ್ಗೆ ಮಾಹಿತಿಯನ್ನ ತೆಗೆದು ನಮ್ಮೂರಿನ ಎಲ್ಲ ಶಿಕ್ಷಣ ಸಂಸ್ಥೆಗಳ ಸಹಕಾರದೊಂದಿಗೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮೂರಿನ ಎಲ್ಲ ಶಿಕ್ಷಣ ಸಂಸ್ಥೆಗಳು
ಇದು ಇದು ಒಂದು ಪಿ ಯು ಸಿನ ಅಥವಾ P G.
K G to P G ಹಾಕಿದೀವಿ ಅದರಲ್ಲಿ. K G to P G ಇದೆ.
ಯಾವ
ಆಸ್ಟ್ರೇಲಿಯಾಕ್ಕೆ ಆಸ್ಟ್ರೇಲಿಯಾಕ್ಕೆ ಹೋಗ್ಲಿಕ್ಕೆ ವಿದ್ಯಾರ್ಥಿಗಳಿಗೆ ಆ, ತಮ್ಮ ಹೈಯರ್ ಎಜುಕೇಶನ್ ಸ್ಟಡೀಸ್ಗೆ ಆಸ್ಟ್ರೇಲಿಯಾಕ್ಕೆ ಹೋಗಲಿಕ್ಕೆ ಬೇಕಾದಂತಹ ವೀಸಾ ವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ ಮಾಹಿತಿ. ಅದರ ಪಕ್ಕದಲ್ಲೇ ನೀವು ಆಸ್ಟ್ರೇಲಿಯಾಗೆ ಹೋಗಿ ನೀವು ಆ, ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲಿಕ್ಕೆ ಅವಕಾಶ ಬೇಕು ಅಂತ ಪಕ್ಕದಲ್ಲೇ ಸಾಲ ಸೌಲಭ್ಯ ಕೊಡುವ ಬ್ಯಾಂಕ್ ಎಲ್ಲವನ್ನು ಕೂಡ ವ್ಯವಸ್ಥೆ ಇಟ್ಟಿದ್ದೇವೆ.
ಈಗ ಆಸ್ಟ್ರೇಲಿಯಾದಲ್ಲಿ ಹೋಗಿ ವಿದ್ಯಾಭ್ಯಾಸ ಮಾಡಬೇಕು ಅಂತೇಳಿ ಅನೇಕರಿಗೆ ಅವಕಾಶಗಳು ಬೇಕು ಅಂತ ಇರ್ತವೆ. ಆಸ್ಟ್ರೇಲಿಯಾ ಇರ್ಬೋದು, ಲಂಡನ್ ಇರ್ಬೋದು, ಯು ಕೆ ಇರ್ಬೋದು, ಕೆನಡಾ ಇರ್ಬೋದು, ಯಾವ ಯಾವ ಭಾಗದಲ್ಲಿ ಬೇಕಾದ್ರೂ ಹೋಗ್ಲಿಕ್ಕೆ ಅವಕಾಶ ಬೇಕು ಅಂತ ಗೊತ್ತಿರ್ತದೆ. ಕೆಲವ್ರಿಗೆ ಮಾಹಿತಿ ಇರೋದಿಲ್ಲ.